ಸುಳ್ಯ ದಂಗೆ.
ಅಮರ ಸುಳ್ಯ ದಂಗೆ. ಆ ಸಂದರ್ಭದಲ್ಲಿ ನಮ್ಮ ರೈತರು ಬ್ರಿಟಿಷರ ವಿರುದ್ಧ ಬಳಕೆ ಮಾಡಿದಂತ ಆಯುಧ ಇದೇ ಕೊದಂಟಿ. ಇದ್ರೊಳಗೆ 24 ಸೇರು ಅಕ್ಕಿ ಹಿಡಿತದೆ, ಅಷ್ಟು ಗಾತ್ರಕ್ಕೆ ಅದು ಬೆಳೀತದೆ ಅಂತ.
ಬಾ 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 ಬಾ.
ಆಯ್ತಾ? ಇವತ್ತು ಅದರ ಸಂತತಿ ಸಂಪೂರ್ಣ ನಾಶ ಆಗಿದೆ. ಆದ್ರೆ ಈ ಶಾವಿಗೆ ಅನ್ನುವಂಥದ್ದು ಯಾರಿಂದ ಪರಿಚಯಿಸಲ್ಪಟ್ಟಿತು ಅನ್ನುವಂಥದ್ದು ಇವತ್ತಿಗೂ ಕುತೂಹಲದ ವಿಚಾರ. ಒಂದು ವಾದದ ಪ್ರಕಾರ ಲಕ್ಷ್ಮಣ ಕಲಸೆಯಲ್ಲಿ ಕೊಡುವುದು, ತಗೊಳ್ಳುವಾಗ ರಾಮ ಕಲಸೆಯಲ್ಲಿ ತಗೊಳ್ಳುವುದು. ಅಲ್ಲಿ ಗುತ್ತಿನ ಯಜಮಾನ ಕೂತಿರ್ತಾನೆ. ವಿಶೇಷವಾಗಿ ಜೈನರ ಊಟದ ಸಂದರ್ಭದಲ್ಲಿ ಬಳಕೆ ಮಾಡ್ತಾರೆ. ಈ ನೇರವಾಗಿ ನೆಲದಲ್ಲಿ ಎಲೆ ಹಾಕುವುದಿಲ್ಲ, ಇದ್ರ ಮೇಲೆ ಎಲೆ ಹಾಕಿ ಊಟ ಮಾಡುವಂಥದ್ದು. ಎರಡು ಕಾರಣಕ್ಕೆ, ಒಂದು ಸಾಂಬಾರ್ ಗಿಂಬಾರ್ ಚೆಲ್ಲುವುದಕ್ಕೂ ಆಗ್ತದೆ, ಮತ್ತೆ ಮುಖ್ಯವಾಗಿ ಆ ಅಹಿಂಸಾ ಫಿಲಾಸಫಿ, ನಿಮಗೆ ಇರುವೆ ಗಿರುವೆ ನೇರ ಬಂದ ಅನ್ನಕ್ಕೆ ಬೀಳಬಾರ್ದು ಅನ್ನೋ ಕಾರಣಕ್ಕೆ ಆ ರೀತಿ ಅದನ್ನು ಬಳಕೆ ಮಾಡ್ತಾರೆ.
ಈ ಒಂದು ಐತಿಹಾಸಿಕ ಫೋಟೋ ಬಗ್ಗೆ ಎಕ್ಸ್ಪ್ಲನೇಷನ್.
ಸರ್, ಇದು ತುಳುನಾಡಿನಲ್ಲಿ ಸಾಮಾನ್ಯವಾಗಿ ಎಲ್ಲ ಮನೆಯಲ್ಲಿ ಕಾಣಬಹುದಾದಂತಹ ಒಂದು ಕಾಲದ ದೃಶ್ಯ ಇದು. ಸೊ ಇಲ್ಲಿ ನಿಮಗೆ ಇಡೀ ಎಲ್ಲ ಇಲ್ಲಿ ನೊಗ ಇಟ್ಟಿರುವಂತದ್ದು ಕಾಣ್ತದೆ, ನೇಗಿಲು ಇಟ್ಟಿರುವಂತದ್ದು ಕಾಣ್ತದೆ. ಇಲ್ಲಿ ಸಾಮಾನ್ಯವಾಗಿ ಒಂದು ನಾಟಿ ಕೋಳಿಯನ್ನು ಸಾಕಣೆ ಮಾಡುವಂತದ್ದು ಸಾಮಾನ್ಯ ವಿಚಾರ. ಇಲ್ಲಿ ನೋಡಿ, ಒಂದು ಏನು ಕುರುವೆ ಅಂತ ಹೇಳ್ತೇವೆ ನಾವು, ಅಕ್ಕಿ ಹಾಕಿಡುವಂತದ್ದು, ಅಳತೆಗೆ ಬಳಸುವಂತ ಕಳಸೆ, ಇದೆಲ್ಲ ಒಂದು ತುಳುವ ಬದುಕಿನ ಚಿತ್ರಣವನ್ನು ಕೊಡ್ತದೆ. ಇಲ್ಲಿ ಇವ ಅಕ್ಕಿ ಮುಡಿ ಕಟ್ತಾ ಇದ್ದಾನೆ. ಇದಕ್ಕೆ ಬಳಕೆ ಮಾಡಿರುವಂತ ಇದು ನಿಮ್ಮ ಬೈಹುಲ್ಲಿನಿಂದ ತಯಾರು ಮಾಡಿದ ಮೊರಜ್ಜ ಅಂತ ನಾವು ಹೇಳ್ತೇವೆ. ಈ ಅಕ್ಕಿ ಮುಡಿಯನ್ನ ಈ ರೀತಿ ನೀವು ಕಟ್ಟಿಟ್ರೆ ಅದು ವರ್ಷಾನುಗಟ್ಲೆ ಹಾಳಾಗೋದಿಲ್ಲ. ಈ ಹುಳ ಬೀಳುವುದೋ ಅಥವಾ ಇನ್ನೇನೋ ಅದು ನಾಶವಾಗುವಂತ ಪ್ರಶ್ನೆ ಇಲ್ಲ. ಆ ರೀತಿಯ ಒಂದು ವ್ಯವಸ್ಥೆ. ಇದರಲ್ಲಿ ಸುಮಾರು 42 ಸೇರು ಅಕ್ಕಿ ಬರ್ತದೆ ಈ ಇದರಲ್ಲಿ. ಅಂದ್ರೆ ಒಂದು 36-37 ಕೆಜಿ ಅಂತ ಹೇಳ್ಬೋದೇನೋ. ಸೊ ಇದನ್ನ ಕಟ್ಟುವುದಕ್ಕಾಗಿ ಬಳಕೆ ಮಾಡಿರುವಂತ ಒಂದು ವಸ್ತು ಇದೆ ನೋಡಿ, ಇದನ್ನೇ ನಾವು ಕೊದಂಟಿ ಅಂತ ಹೇಳೋದು. ತುಂಬಾ ಭಾರ ಇದೆ. ಮುಖ್ಯವಾಗಿ ಅದನ್ನು ಹುಣಸೆ ಮರದ ತಿರುಳಿನಿಂದ ಮಾಡ್ತಾರೆ, ಅದು ಭಾರ ಇರ್ತದೆ, ಅದು ಯಾವ ಕಾಲಕ್ಕೂ ಹಾಳಾಗೋದಿಲ್ಲ ಅದು. ಸೊ ಈ ರೀತಿಯ ಕೊದಂಟಿಯನ್ನ ನಾವು ಬಳಕೆ ಮಾಡ್ತೇವೆ. ಇಲ್ಲಿ ವಿಶೇಷ
ಈ ಕೊದಂಟಿ
ಅದು ಆ ಪೆಟ್ಟು ಬಡಿಯುವಾಗ ಅಷ್ಟು ಜೋರಾಗಿ ಬಡಿತಾನೆ, ಮತ್ತೆ ಅದು ಪೆಟ್ಟು ಕೂರುವಂತದ್ದು. ಅಂದ್ರೆ ಅದು ಲೂಸ್ ಆಗಿರುವುದಿಲ್ಲ, ಅಷ್ಟು ಟೈಟ್ ಆಗಿ ಈ ಅಕ್ಕಿ ಮುಡಿಯನ್ನು ಕಟ್ಟುವುದಕ್ಕೆ ಇದು ಬೇಕೇ ಬೇಕು. ಸೊ ಈ ರೀತಿಯ ಕೊದಂಟಿಯನ್ನ ನಾವು ಅಕ್ಕಿ ಮುಡಿ ಕಟ್ಟುವುದಕ್ಕೆ ಬಳಕೆ ಮಾಡಿದ್ರೆ, 1834ರ ಹೊತ್ತಿಗೆ ನಾವು ಒಂದು ರೈತರ ಹೋರಾಟ ಆಯ್ತು ನೋಡಿ ಬ್ರಿಟಿಷರ ವಿರುದ್ಧ, ಟ್ಯಾಕ್ಸ್ ಜಾಸ್ತಿ ಮಾಡಿದಂತ ಸಂದರ್ಭ, ಅಮರ ಸುಳ್ಯ ದಂಗೆ.
ಅಮರ ಸುಳ್ಯ ದಂಗೆ.
ಆ ಸಂದರ್ಭದಲ್ಲಿ ನಮ್ಮ ರೈತರು ಬ್ರಿಟಿಷರ ವಿರುದ್ಧ ಬಳಕೆ ಮಾಡಿದಂತ ಆಯುಧ ಇದೇ ಕೊದಂಟಿ. ನೋಡಿ, ಅಲ್ಲಿ ನೀವು ಕಾಣಬಹುದು.
ಇಲ್ಲಿ ನೋಡಿ ಸ್ನೇಹಿತರೆ, 1834 to 37 ನಡೆದಂತ ಐತಿಹಾಸಿಕ ಅಮರ ಸುಳ್ಯ ದಂಗೆ ನಾನು ತುಂಬಾ ಕಡೆ ಹೇಳಿದ್ದೀನಿ. ಅದಕ್ಕೆ ನಮ್ಮ ರೈತರು ಬ್ರಿಟಿಷರನ್ನ ಹೊಡೆದೋಡ್ಸೋದಕ್ಕೆ ಉಪಯೋಗಿಸಿದಂತ ಆಯುಧ ಇದು. ಸರ್, ಇದರ ಹೆಸರೇನಂದ್ರೆ ಕೊದಂಟಿ.
ಕೊದಂಟಿ, ಕೊದಂಟಿ ಅಂತ ಹೇಳ್ತೇವೆ ನಾವು.
ಸರಿ, ಇದೇ ಕೊದಂಟಿಯನ್ನು ಉಪಯೋಗಿಸ್ಕೊಂಡು 1834 ಅಲ್ಲಿ ಅಮರ ಸುಳ್ಯ ಸೈನಿಕರು, ಅಂದ್ರೆ ನಮ್ಮ ರೈತರು 17 ದಿನಗಳ ಕಾಲ ಬ್ರಿಟಿಷರನ್ನ ಹೊಡೆದೋಡಿಸಿ ಸ್ವತಂತ್ರವಾಗಿ ಇಟ್ಕೊಂಡಿದ್ರು ಈ ಪ್ರದೇಶನ. ಹಂಗಾಗಿ ಇದು ನೋಡಿ, ಇದು ಬಹಳ ಐತಿಹಾಸಿಕ ಮಹತ್ವದ್ದು, ಇದು ಬಹಳ ಐತಿಹಾಸಿಕ.
ನೋಡುವಾಗ ಒಂದು ಅಸ್ತ್ರದ ಹಾಗೆ ಕಾಣ್ತದೆ ನಮಗೆ.
ಹೌದು.
ಆದ್ರೆ ಅಸ್ತ್ರ ಹೌದು, ಅಕ್ಕಿ ಮುಡಿ ಕಟ್ಟುವುದಕ್ಕೆ
ಆದ್ರೆ ಅದು ಅಕ್ಕಿ. ಅಕ್ಕಿ ಮುಡಿ ಕಟ್ಟೋದಕ್ಕೆ ಬಳಕೆ ಮಾಡುವಂಥದ್ದು.
ಆದ್ರೆ ಅದರಲ್ಲಿ ತಲೆಗೊಂದು ಬಡರೆ ಸಾಯುವುದಂತೂ ಖಂಡಿತ, ಅಷ್ಟು ಭಾರವಾಗಿದೆ ಅದು, ಅದು ಗಟ್ಟಿಯಾಗಿದೆ.
ಗಟ್ಟಿಯಾಗಿದೆ ಅದು. ಸರ್, ಇವು ಏನ್ ಸರ್ ಇವು?
ಸರ್, ಇದು ದುಡ್ಡು ಹಾಕಿಡುವಂತದ್ದು. ದುಡ್ಡು ಅಂದ್ರೆ ಆ ಕಾಲದ ಒಂದು ಕರೆನ್ಸಿ ವ್ಯವಸ್ಥೆ ನಿಮಗೆ ಗೊತ್ತೇ ಇದೆ. ಬೇರೆ ಬೇರೆ ಗಡ್ಯಾಣ, ಹಾಗ, ಬೇಳೆ, ವರಹ, ಈ ರೀತಿ ಎಲ್ಲ ಇತ್ತು ನೋಡಿ. ಸೊ ಅದರ ಸೈಜುಗಳು ಬೇರೆ ಬೇರೆ ಇತ್ತು. ಆಯಾ ಸೈಜಿಗೆ ಸರಿಯಾದಂತ ಚಿಕ್ಕ
ಈ ಚಿಕ್ಕ ಚಿಕ್ಕದು ಯಾವುದು? ಈ ಚಿಕ್ಕದು, ದೊಡ್ಡದು, ದೊಡ್ಡದು, ದೊಡ್ಡದು.
ಉದಾಹರಣೆಗೆ ಈಗ ಬೇಳೆ ಅಂತ ಬಂದಿದೆ ನಮ್ಮ ಅಲೂಪರ ಕಾಲಕ್ಕೆ ಸಂಬಂಧಪಟ್ಟ ಹಾಗೆ.
ಇದು.
ಬೇಳೆಯ ಒಂದು ಚಿನ್ನದ ನಾಣ್ಯ ಇದೆ. ಅದು ಇಷ್ಟೇ, ತೊಗರಿ ಬೇಳೆ ಅಷ್ಟೇ ದೊಡ್ಡದಿದೆ. ಅದನ್ನು ಇದರಲ್ಲಿ ಹಾಕಿದ್ರೆ ಖಂಡಿತ ನಿಮಗೆ ಕೆಳಗೆ ಬೀಳ್ಬೋದು ಅಥವಾ ಹುಡುಕುವುದು ಕಷ್ಟ ಆಗ್ಬೋದು. ಅದಕ್ಕಾಗಿ ಆ ಸಣ್ಣ ಸಂಚಿಯಲ್ಲಿ ಹಾಕಿರ್ತಾರೆ. ಅದನ್ನು ಇದರೊಳಗೆ ಹಾಕುವಂತದ್ದು. ಆ ಇಷ್ಟು ಬೇಳೆ ಅಂತೇಳಿ ಯಾವುದೋ ಒಂದು ವಸ್ತುವಿಗೂ ಏನು ವ್ಯವಹಾರ ನಡೆಯುವಾಗ ಸಂದರ್ಭದಲ್ಲಿ ಹೇಳಿದ್ರೆ ಅದನ್ನು ಹುಡುಕಿ ಕೊಡುವುದಕ್ಕೆ ಅನುಕೂಲ ಆಗ್ತದೆ ಅನ್ನೋ ಕಾರಣಕ್ಕಾಗಿಯೇ ಈ ರೀತಿಯ ಬೇರೆ ಬೇರೆ ಸೈಜ್ ನೋಡಿ. ಇದು ನಾವು ಇತ್ತೀಚಿನ ಸಣ್ಣವರಿರುವಾಗ ಎಲ್ಲ ಚಂದಮಾಮದಲ್ಲಿ ನೋಡ್ತಾ ಇದ್ವು ನೋಡಿ. ಅದಕ್ಕೆ ಏನು ಸಂಚಿ ಅಂತ ಹೇಳುವಂತ ನೋಡಿ.
ಓಕೆ ಸರ್, ಏನ್ ಸರ್ ಇದು? ಇದು ಏನ್ ಸರ್?
ಇದು ಆಕ್ಚುಲಿ ಇದು ಆಮೆ ಜಾತಿಯ ಒಂದು ಮೀನು. ಮೀನು, ಆಮೆ ಜಾತಿ, ಆಮೆ ಅಂದ್ರೆ ಅದೊಂದು, ಇದು ನಿಮಗೆ ಮೀನಿನ ಜಾತಿಗೆ ಸೇರುವುದಿಲ್ಲ ಅದು. ಅಂದ್ರೆ ಅದೇ ಆಮೆ ಜಾತಿಗೆ ಸೇರಿರ್ತಕ್ಕಂಥ ಮೀನು ಅಂತ ಪದ ಬಳಕೆ ಮಾಡಬಹುದು. ಇದು ಮಾಂಸಕ್ಕಾಗಿ ನಮ್ಮ ಕರಾವಳಿಯಲ್ಲಿ ವಿಶೇಷವಾಗಿ ತುಳುವರು ಬಳಕೆ ಮಾಡ್ತಾರೆ. ಇದು ಸುಮಾರು 40ರಿಂದ 60 ಕೆಜಿ ತೂಕ ಬರ್ತದೆ. ಇದು ಬಹುಶಃ ನಮ್ಮ ಗೆರಸೆ ಗಾತ್ರದಲ್ಲಿ ಬೆಳೀತದೆ ಅದು. ನೋಡಿ, ಇದನ್ನೇ ನೀವು ನೋಡ್ತಾ ಇದ್ದೀರಿ ಈಗ. ಸೊ ಇದು ನಮ್ಮ ತುಳುವಿನಲ್ಲಿ ಒಂದು ಮಾತಿದೆ ಇದಕ್ಕೆ, ಕಟ್ಟಿದ ಅಂತ ಸರ್ ಅದಕ್ಕೆ.
ಕಟ್ಟಿದ.
ಹೌದು. ಇದರೊಳಗೆ 24 ಸೇರು ಅಕ್ಕಿ ಹಿಡಿತದೆ, ಅಷ್ಟು ಗಾತ್ರಕ್ಕೆ ಅದು ಬೆಳೀತದೆ ಅಂತ.
ಬಾ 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 ಬಾ.
ಆಯ್ತಾ? ಇವತ್ತು ಅದರ ಸಂತತಿ ಸಂಪೂರ್ಣ ನಾಶ ಆಗಿದೆ.
ಎಲ್ಲಿ ಸಿಗ್ತಾ ಇತ್ತು ಸರ್?
ಇದು ನೇತ್ರಾವತಿ ನದಿಯಲ್ಲಿ.
ನೇತ್ರಾವತಿ ನದಿಯಲ್ಲಿ ಮೀನ್ ಸಿಗ್ತಾ ಇತ್ತು.
ಹೌದು, ಮೀನ್ ಸಿಗ್ತಾ ಇತ್ತು.
ಇವತ್ತಿದು ಸಂತತಿ ಹೋಗ್ಬಿಟ್ಟಿದೆ.
ಹೌದು, ಸಂಪೂರ್ಣವಾಗಿದೆ, ಸಂಪೂರ್ಣ. ಇವತ್ತು ನಿಮಗೆ ಹುಡುಕಿದ್ರು ಆ ಜಾತಿಯ ಒಂದು ಇದು ಸಿಗೋದಿಲ್ಲ.
ಮೀನ್ ಸಿಕ್ಕದಿಲ್ಲ.
ತುಳುನಾಡಿನಲ್ಲಿ ಒಂದು ಮತ್ಸ್ಯ ಸಂಪತ್ತಿನ ಬಗ್ಗೆ, ವಿಶೇಷವಾಗಿ ಸಿಹಿ ನೀರಿನ ಮತ್ಸ್ಯ ಸಂಪತ್ತಿನ ಬಗ್ಗೆ ನೋಡಿದ್ರೆ ನಮಗೆ ಆಶ್ಚರ್ಯ ಆಗಬೇಕು. ಇವತ್ತು ನಾವು ಕಡಲಿನಲ್ಲಿ ಅಥವಾ ಉಪ್ಪು ನೀರಿನಲ್ಲಿ ಯಾವ ನಮೂನೆಯ ಮೀನುಗಳನ್ನೆಲ್ಲ ಕಾಣ್ತೇವೆ, ಸೊ ಅಂತ ಅದಕ್ಕಿಂತಲೂ ಒಂದು ಜಾಸ್ತಿ ಸಂಖ್ಯೆಯ ಹೆಸರಿನ ಮೀನುಗಳು ಸಿಹಿ ನೀರಿನಲ್ಲಿ ಇತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಇವತ್ತು ದುರಂತ ಅಂತಂದ್ರೆ ಆ ಯಾವುದೇ ಒಂದು ನಮೂನೆಯ ವಿಶೇಷವಾದ ಜಾತಿಯ ಮೀನುಗಳು ನಮಗೆ ಕಾಣ ಸಿಗುವುದಿಲ್ಲ. ಎಲ್ಲ ಇದು ಯಾವಾಗ ನಾಶ ಆಗೋದಕ್ಕೆ ಪ್ರಾರಂಭ ಆಯ್ತು ಅಂತಂದ್ರೆ, ನಾನು ಹೇಳುವಂಥದ್ದುಂಟು, ಈ ತುಳುನಾಡಿನಲ್ಲಿ ಅಂತಲ್ಲ, ಇಡೀ ನಾವು ಒಟ್ಟು ನಾವು ಆ ಎಂಡ್ರೆಕ್ಸ್ ಅಂತೇಳಿ ಒಂದು ವಿಷ I mean, ಏನ್ ಹೇಳ್ತೇವೆ ಅದಕ್ಕೆ, ನಮ್ಮ ಕ್ರಿಮಿನಾಶಕವನ್ನ ಬಳಕೆ ಮಾಡ್ಲಿಕ್ಕೆ ಶುರು ಮಾಡಿದ್ವು. ಸೊ ಆನಂತರ ಬೇರೆ ಬೇರೆ ಹೆಸರಿನಲ್ಲಿ ಬಂತು. ಯಾವಾಗ ಇದನ್ನು ರೈತರು ಗದ್ದೆಗೆ ಸಿಂಪಡಣೆ ಮಾಡೋದಕ್ಕೆ ಶುರು ಮಾಡಿದ್ರು, ಆಗ ನಮ್ಮ ಆ ಒಂದು ಎಕಾಲಜಿ ಅಂತ ಹೇಳ್ತೇವೆ, ಇಕಾಲಜಿ ಅಂತ ಹೇಳ್ತೇವಲ್ಲ, ಆ ಒಂದು ಅದಕ್ಕೇನು ಒಂದಕ್ಕೊಂದು ಸಂಬಂಧದ ಕೊಂಡಿ, ಆ ಪ್ರಕೃತಿಗೆ ಪೂರಕವಾಗಿರುವಂಥದ್ದು ಸಂಪೂರ್ಣ ನಾಶ ನಾಶ ಆಗಿ ಹೋಗಿದೆ.
ನಾಶ ಆಗೋಯ್ತು.
ಏನೇ ಬೇರೆ ಬೇರೆ ನಮೂನೆಯ ಜಾತಿಯ ಮೀನುಗಳು, ನೀರು ಹಾವುಗಳು, ಕೆರೆ ಹಾವುಗಳು, ಏಡಿ, ಬಸವನ ಹುಳು ಎಲ್ಲ ನಾಶ ಆಗಿ ಹೋಗಿದೆ. ಆ ಮಣ್ಣಿನ ಸತ್ವವೇ ಹೋಗಿಬಿಟ್ಟಿದೆ. ಈಗ ಇದನ್ನು ಅದೇ ಇತ್ತೀಚೆಗೆ ಯಾರೋ ಇದರ ಬಗ್ಗೆ ಒಂದು ಅಧ್ಯಯನ ಮಾಡೋದಕ್ಕಾಗಿ ಬಂದಿದ್ರು. ಇದು ಬಹುಶಃ ಯಾಕೆ ನಾಶ ಆಯ್ತು, ಏನಿದರ ಕತೆ ಅನ್ನುವ ಕುರಿತ ಒಂದು ಅಧ್ಯಯನವೇ ಇತ್ತೀಚೆಗೆ ನಡೆದಿದೆ. ನೋಡಿ, ಇವತ್ತು ಒಂದು ಈ ಶಾವಿಗೆ ಅನ್ನುವಂಥದ್ದು ಸಾಮಾನ್ಯವಾಗಿ ತುಳುನಾಡಿನಲ್ಲಿ ತುಳುವರು ಬಳಕೆ ಮಾಡುವಂತ ಒಂದು ಅಡ್ಯ. ಆದ್ರೆ ಈ ಶಾವಿಗೆ ಅನ್ನುವಂಥದ್ದು ಯಾರಿಂದ ಪರಿಚಯಿಸಲ್ಪಟ್ಟಿತು ಅನ್ನುವಂಥದ್ದು ಇವತ್ತಿಗೂ ಕುತೂಹಲದ ವಿಚಾರ. ಒಂದು ವಾದದ ಪ್ರಕಾರ ಅರಬರು ಇವತ್ತು ಈ ಒಂದು, I mean, ಅರಬರು ನಮ್ಗೆ ಈಗಾಗಲೇ ನಾನು ಹೇಳಿದೆ, ಅರಬರೊಂದಿಗಿನ ಸಂಬಂಧ, ನಮ್ಮ ಸಂಬಂಧ ಬಹಳ ಪುರಾತನವಾದದ್ದು. ಅರಬರು ಈ ಶಾವಿಗೆಯನ್ನು ಪರಿಚಯ ಮಾಡಿದ್ದು ಕರಾವಳಿಗೆ ಅಂತೇಳಿ. ಉದಾಹರಣೆಗೆ ನಾವು ಹೇಳೋದಿದ್ರೆ, ಇವತ್ತಿಗೂ ಕೂಡ ಈ ರಂಜಾನ್ ಹಬ್ಬದ ಸಂದರ್ಭದಲ್ಲಿ ಶೀರ್ ಕುರ್ಮಾ ಅಂತ ಒಂದು ಸಿಹಿ ಪದಾರ್ಥ ಸೇವನೆ ಮಾಡ್ತಾರೆ ಅವರು. ಆ ಶೀರ್ ಕುರ್ಮವೇ ಈ ಶಾವಿಗೆ ಅಡ್ಯದ ಮೂಲ ಅಂತ ಹೇಳಿ. ಹಾಗೆ ಮತ್ತೆ ನೋಡಿ, ಈಗ ಇದು ಶಾವಿಗೆ ಮಣೆ ಆದ್ರೆ ನಾವು ತುಳುವರು ಇದಕ್ಕೆ ಪೂಂಬೆ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಪೂಂಬೆ ಅಂದ್ರೆ ನಿಮ್ಮ ಬಾಳೆ ಗೊನೆಯಲ್ಲಿರುವಂತ ಹೂ ಅದು, ಬಾಳೆ ಹೂ.
ಹೊಂಬಾಳೆ.
ಅದರ ಮೇಲ್ಭಾಗಕ್ಕೆ ನೋಡಿ, ಆ ಭಾಗವನ್ನು ನಾವು ಕುದುರೆ ಅಂತ ಹೇಳ್ತೇವೆ. ಈಗ ಇದಕ್ಕೆ ಒಂದು ತುಳುವರಲ್ಲಿ ಒಂದು ಮಾತಿದೆ, ಅನ್ನೋರ ಕರಡಿಗೆ ಮುನ್ನೂರ ಪದ್ದಿ, ಅವನರ ಕೊರಡಿಗೆ ನಿಕ್ಲೋರ ಬರಡಿಗೆ ಅಂತ ಹೇಳಿ. ತಮಾಷೆಗೆ ಹೇಳುವಂತದ್ದು. ಅನ್ನೋರ ಕರಡಿಗೆ ಮುನ್ನೂರ ಪದ್ದಿ, ಅವನರ ಕೊರಡಿಗೆ ನಿಕ್ಲೋರ ಬರಡಿಗೆ. ಅಂದ್ರೆ ಈ ಶಾವಿಗೆ ಅಡ್ಯ ಏನಿದೆ, ಅದಕ್ಕೆ ನೂಕಡ್ಯ ಅನ್ನುವಂಥ ಹೆಸರು ಕೂಡ ಇದೆ. ಈ ಶಾವಿಗೆ ಅಡ್ಯ ಮಾಡುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದಕ್ಕೆ ಒಂದು ಮೂರ್ನಾಲ್ಕು ಜನರ ಸಹಾಯ ಬೇಕು. ಹಿಂದಿನ ಕಾಲದಲ್ಲಿ ಈ ರೀತಿಯ, ಇವತ್ತು ನಮಗೆ ನೋಡುವುದಕ್ಕೆ ಬಹಳ ಸರಳ ಕಾಣ್ತದೆ, ಇದನ್ನು ಯಾವನೇ ಒಬ್ಬ ಮಾಡ್ಕೋಬಹುದು. ಆದ್ರೆ ಹಿಂದಿನ ಕಾಲದಲ್ಲಿ ನಾನು ಹೇಳಿದೆ ಆಗ ಬಡತನ ಅಂತ ಹೇಳಿ, ಎಲ್ಲರ ಮನೆಯಲ್ಲಿ ಶಾವಿಗೆ ಮನೆ ಇರ್ತಾ ಇರ್ಲಿಲ್ಲ. ಯಾವನೋ ಒಬ್ಬ ಸ್ವಲ್ಪ ಸ್ಥಿತಿವಂತನ ಮನೆಯಲ್ಲಿ ಶಾವಿಗೆ ಮನೆ ಇದ್ರೆ, ಆ ಒಂದು ನೆರೆ ಮನೆಗೆ ನೆಂಟರು ಬಂದ್ರೆ ಆ ಒಂದು ಶಾವಿಗೆ ಮನೆಯನ್ನು ಎರವಲು, ಅಂದ್ರೆ ಒಮ್ಮೆಗೆ ಬಳಕೆ ಮಾಡೋದು, ಅಡ್ಗೆ ಮಾಡೋದಕ್ಕೆ ತಗೊಂಡ್ಬರುವಂಥದ್ದು. ಸೊ ಹಾಗೆ ಅನ್ನೋರ ಕರಡಿಗೆ ಮುನ್ನೂರ ಪದ್ದೈ ಅವೆನೋರ ಕೊರಡಿಗೆ ನೀವು ನಿಕುಲ್ಲ ಬರೋಡಿಗೆ ಅಂತೇಳಿ. ಅಂದ್ರೆ ಕೊಡುದು ಮಾತ್ರ ಅಲ್ಲ, ನೀವು ಬರಬೇಕು ಅಂತೇಳಿ ಒಟ್ಟಿಗೆ. ಯಾಕೆ? ಒತ್ತಲಿಕ್ಕೆ. ಇಲ್ಲಿ ಇದರ ಮೇಲೆ ಒಂದು ಒಣಕೆ ಇಡ್ತಾರೆ. ಆ ಒಣಕೆ ಈ ಬದಿಯಲ್ಲಿ ಒಬ್ಬ, ಆ ಬದಿಯಲ್ಲಿ ಒಬ್ಬ ಅದನ್ನು ಒತ್ತಬೇಕು. ಇದರಲ್ಲಿ ಒಬ್ಬ ಹಿಡಿತಾನೆ. ಅಡಿಭಾಗದಲ್ಲಿ ಅಡ್ಡ ಬೀಳುವಾಗ ಅದನ್ನು ತೆಗೆದು ಹಾಕ್ಲಿಕ್ಕೆ ಒಂದು ಮೂರ್ನಾಲ್ಕು ಜನ ಮಿನಿಮಮ್ ಈ ಒಂದು ಶಾವಿಗೆ ಅಡ್ಡ ಮಾಡೋದಕ್ಕೆ ಜನ ಬೇಕು. ಅದಕ್ಕಾಗಿ ಅದನ್ನು ಕೊಡಬೇಕು, ನಿಮ್ಮದೇ ನೀವು ಬರಬೇಕು ಅಂತ ಹೇಳಿ ತಮಾಷೆಗೆ ಹೇಳುವಂಥದ್ದು. ನೋಡಿ, ಇದೆಲ್ಲ ಪಲ್ಯ ಬಡಿಸುವಂತದ್ದು. ಮತ್ತೆ ಇದೆಲ್ಲ ಬೇರೆ ಬೇರೆ ಗಾತ್ರದ್ದಿದೆ ನೋಡಿ. ಇದೆಲ್ಲ ಆ ಮನೆಯ ಸದಸ್ಯರ ಸಂಖ್ಯೆಗೆ ಅನುಗುಣವಾಗಿ ಇರುವಂತದ್ದು.
ನೋಡಿ ಸ್ನೇಹಿತರೆ, ಇದು ಪಲ್ಯ ಬಡಿಸುವಂಥದ್ದು ನೋಡಿ ಇಲ್ಲಿ. ಇದ್ಯಾವುದು ಹೊಸ್ತು ಕಂಡಿಡ್ದಿಲ್ಲ, ಬೇಜಾನ್ ಜಂಬ ಕೊಚ್ಕೋಬೇಕಾದ ಅವಶ್ಯಕತೆ ಇಲ್ಲ. ಇವೆಲ್ಲ ಶತಮಾನಗಳಿಂದ ಇಲ್ಲಿದೆ ನಮ್ಮ ದೇಶದಲ್ಲಿ, ಆಯ್ತಾ? ನೀವೇನೋ ಹೊಸ್ದಾಗಿ ಕಂಡುಹಿಡಿದ್ಬಿಟ್ಟಿದ್ದೀರಪ್ಪ ಅವೆಲ್ಲ, ಹೊಸ ಡಿಸೈನ್ ಅಂದ್ಬಿಟ್ಟು ಯಾವುದೋ ರೆಸ್ಟೋರೆಂಟಲ್ಲಿ 2000 ರೂಪಾಯಿ ಬಿಲ್ ಹಾಕೋ ರೆಸ್ಟೋರೆಂಟಲ್ಲೂ ಇಲ್ಲ. ಇದೆಲ್ಲ ನಮ್ದು ಹಳೆಯದು, ಅವ್ರು ತಗೊಂಡು ಕಾಪಿ ಮಾಡಿರೋದು, ಗೊತ್ತಾಯ್ತಾ? ಇಲ್ಲಿ ನೋಡಿ.
ಅದೊಂದು ರೀತಿಯದ್ದಾದ್ರೆ ಇದೊಂದು ರೀತಿಯದ್ದು ನೋಡಿ.
ಹಾ, ಇಲ್ಲಿ ನೋಡಿ ಇಲ್ಲಿ.
ಅದು ಸಂಬಾರ ಮರಾಯಿ ಅಂತ ಹೇಳಿ, ನಿಮ್ಮ ಕೊತ್ತಂಬರಿ ಬೀಜ, ಅದೇ ರೀತಿಯಲ್ಲಿ ಮೆಂತೆ, ಜೀರಿಗೆ ಎಲ್ಲ ಹಾಕಿಡುವಂಥದ್ದು. ಇದು ಸಾಮಾನ್ಯವಾಗಿ ಮೊನ್ನೆ ಮೊನ್ನೆವರೆಗೆ ತುಳುವರ ಮನೆಯಲ್ಲಿ ಇದ್ದಿರುವಂಥದ್ದು.
ನೋಡ್ರಿ, ಏನುಂಟು ಏನಿಲ್ಲ, ಎಲ್ಲ ಇದೆ.
ಇದು ನಾವು ಸಾರಣೆ ಅಡ್ಡೆ ಅಂತ ಮಾಡ್ತೇವೆ ಅಕ್ಕಿಯಿಂದ. ಆ ಸಾರಣೆ ಅಡ್ಡೆ ಮಾಡುವಂಥದ್ದು ಅದು ಅಷ್ಟೇ, ಇದು ಅಷ್ಟೇ. ಇದು ಮರದ್ದು, ಅದು ಮೆಟಲ್.
ಮೆಟಲ್ದು.
ಇದು ಇಲ್ಲಿ ವಿಶೇಷವಾಗಿ ಈ ಆಯುರ್ವೇದ ಪಂಡಿತರ ಮನೆಯಲ್ಲಿ ಬಳಕೆ ಮಾಡ್ತಾರೆ ಮದ್ದು ಕುದಿಸುವುದಕ್ಕೆ. ಮತ್ತೆ ದೇವಸ್ಥಾನಗಳಲ್ಲಿ ಸಪಾತ ಭಕ್ಷ ಅಂತ ಹೇಳಿ ಪೂಜೆಗೆ ಸಂಬಂಧಪಟ್ಟ ಇದು ಮಾಡುವಂಥದ್ದು. ಇದೆಲ್ಲ ಅಳತೆಗೆ ಸಂಬಂಧಪಟ್ಟದ್ದು. ಚಟಕಿನಿಂದ ಹಿಡಿದು ಕಳಸೆಯವರೆಗೆ. ಇಲ್ಲಿ ಒಂದು ಇದರ ಬಗ್ಗೆ ಮಾತನಾಡುವ, ಕಳಸೆಯ ಬಗ್ಗೆ ಮಾತನಾಡುವಾಗ ಒಂದು ಎದುರು ಕತೆ ಇದೆ. ಏನು, ತಾಯಿ ಮನೆಗೆ ಮಗಳು ಹೋಗ್ತಾಳೆ, ಮಗಳ ಮನೆಗೆ ತಾಯಿ ಹೋಗುದಿಲ್ಲ. ಏನು ಅಂತ ಹಿರಿಯರೆಲ್ಲ ಮಾತಾಡುವಾಗ, ತಾಯಿ ಮನೆಗೆ ಮಗಳು ಹೋಗ್ತಾಳೆ, ಮಗಳ ಮನೆಗೆ ತಾಯಿ ಹೋಗುದಿಲ್ಲ. ಏನು ಅಂತ ಕೇಳಿದ್ರೆ ನೋಡಿ, ಈಗ ಇದು ಒಂದು, ಇದು ಸೇರು, ಇದು ಇದು ಅದರೊಳಗೆ ಹೋಗ್ತದೆ, ಅದು ಇದ್ರೊಳಗೆ ಹೋಗುದಿಲ್ಲ.
ಅದ್ರೊಳಗೆ ಹೋಗುತ್ತೆ,
ಇಲ್ಲಿಯೂ ಕೂಡ ನೋಡಿ, ಇದಕ್ಕೆ ಒಂದಕ್ಕೆ ರಾಮ ಕಳಸೆ, ಒಂದು ಲಕ್ಷ್ಮಣ ಕಳಸೆ ಅಂತ ಎರಡು ನಮೂನೆಯ ಕಳಸೆಗಳನ್ನ ಈ ಗುತ್ತಿನ ಮನೆಯಲ್ಲಿ ಬಳಕೆ ಮಾಡ್ತಾ ಇದ್ರು. ಈಗ ಸಾಮಾನ್ಯವಾಗಿ ಈ ಮಳೆಗಾಲದ ಹೊತ್ತಿಗೆಲ್ಲ ಆ ಅಕ್ಕಿಯನ್ನು ಪೊಲಿಗೆ ತಗೊಳ್ಳೋದು ಅಂತ ಒಂದು ಕ್ರಮ ಇದೆ. ಪೊಲಿಕದೆ ತೊನ್ನೆ, ಪೊಲಿಕ್ ಬಾರದೆ ತೊನ್ನೆ, ಪೊಲಿ ಕಾರಿದೆ ತೊನ್ನೆ ಅಂತ ಹೇಳಿ. ಪೊಲಿ ಅಂದ್ರೆ ಈಗ ಅದರ ಪೊಲಿ ಅಂದ್ರೆ ಸಂಪತ್ತು ಅನ್ನುವಂತ ಅರ್ಥ ನಾನು ಹೇಳಿದೆ ನಾನು. ಅದರ ಆ ಹೊತ್ತಿಗೆ ಬಳಕೆ ಮಾಡುವ ಸಂಪತ್ತು ಅಥವಾ ಪೊಲಿ ಅನ್ನೋದರ ಅರ್ಥ ಬೇರೆ. ಇಲ್ಲಿ ಪೊಲಿಗೆ ನೀವು ಅಕ್ಕಿ ಕೊಡುವುದು ಅಂತಂದ್ರೆ, ಈಗ ನಾನು ಒಂದು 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 ಕಳಸೆ ಅಕ್ಕಿ ಕೊಟ್ರೆ ನೀವು ಅದನ್ನು ವಾಪಸ್ ಕೊಡುವಾಗ ಅದಕ್ಕೆ ಎರಡು ಪಟ್ಟು ಕೊಡಬೇಕು ನೀವು. ಆ ರೀತಿ. ಈಗ ಆ ರಾಮ ಕಳಸೆ, ಲಕ್ಷ್ಮಣ ಕಳಸೆ ಯಾಕೆ ಅಂತ ಹೇಳಿದ್ರೆ, ನೀವು ಕೊಡುವಾಗ ಲಕ್ಷ್ಮಣ ಕಳಸೆಯಲ್ಲಿ ಕೊಡುವುದು, ತಗೊಳ್ಳುವಾಗ ರಾಮ ಕಳಸೆಯಲ್ಲಿ ತಗೊಳ್ಳುವುದು. ಅಲ್ಲಿ ಗುತ್ತಿನ ಯಜಮಾನ ಕೂತಿರ್ತಾನೆ, ಆ ಕೊಡುವಾಗ ನೋಡೋ ಲಕ್ಷ್ಮಣ ಕಳಸೆ ಕೊಂಡಲ್ಲ ಅಂತೇಳಿ ಕೆಲಸದವನಿಗೆ ಹೇಳುವಂಥದ್ದು. ಕಳಸೆ ಕೊಂಡಲ್ಲ ಅಂತ ಲಕ್ಷ್ಮಣ ಕಳಸ, ಆ ಲಕ್ಷ್ಮಣ ಕಳಸೆಯ ಅಡಿಭಾಗ ಎತ್ತರಕ್ಕೆ ಇರ್ತದೆ.
ಎತ್ತರಕ್ಕೆ ಇರ್ತದೆ.
ಒಂದು ಸೇರೋ ಅಥವಾ ಎಷ್ಟೋ ಅದು ಕಮ್ಮಿ ಬರುವಂತದ್ದು. ರಾಮ ಕಳಸೆಯದು ಅಡಿಭಾಗ ತಗ್ಗಿಗಿರ್ತದೆ. ಅದನ್ನ ತಗೊಳ್ಳುವಾಗ ರಾಮ ಕಳಸೆ, ಕೊಡುವಾಗ ಲಕ್ಷ್ಮಣ ಕಳಸೆ ಅಂತ ತಮಾಷೆಗೆ ಹೇಳುವಂಥದ್ದು. ಹಾಗೆ ಇದು ಜೈನರ ಒಂದು ಮದುವೆಯ ಸಂದರ್ಭದಲ್ಲಿ ಅಥವಾ ಊಟಕ್ಕೆ ಸಂಬಂಧಪಟ್ಟ ಹಾಗೆ ಬಳಕೆ ಮಾಡ, ಇದು ಹಿರೇಮನೆ ಅಂತ ಹೇಳಿ ವಿಶೇಷವಾಗಿ ಜೈನರ ಊಟದ ಸಂದರ್ಭದಲ್ಲಿ ಬಳಕೆ ಮಾಡ್ತಾರೆ. ಈ ನೇರವಾಗಿ ನೆಲದಲ್ಲಿ ಎಲೆ ಹಾಕುವುದಿಲ್ಲ, ಇದರ ಮೇಲೆ ಎಲೆ ಹಾಕಿ ಊಟ ಮಾಡುವಂಥದ್ದು. ಎರಡು ಕಾರಣಕ್ಕೆ, ಒಂದು ಸಾಂಬಾರು ಗಿಂಬಾರು ಚೆಲ್ಲುವುದಕ್ಕೂ ಆಗ್ತದೆ, ಮತ್ತೆ ಮುಖ್ಯವಾಗಿ ಆ ಅಹಿಂಸಾ ಫಿಲಾಸಫಿ, ನಿಮಗೆ ಇರುವೆ ಗಿರುವೆ ನೇರ ಬಂದ ಅನ್ನಕ್ಕೆ ಬೀಳಬಾರ್ದು ಅನ್ನೋ ಕಾರಣಕ್ಕೆ ಆ ರೀತಿ ಇದನ್ನು ಬಳಕೆ ಮಾಡ್ತಾರೆ. ಯಾರಾದರೂ ಈ ರೀತಿ ಪಟ್ಟದಲ್ಲಿ ಕೂತಂತಹ ರಾಜ ತೀರಿ ಹೋದ ತಕ್ಷಣಕ್ಕೆ ಅವರ ಶವವನ್ನು ಈ ಪೆಟ್ಟಿಗೆಯೊಳಗೆ ಉಪ್ಪು ಅಥವಾ ಜೇನಿನಲ್ಲಿ ಹಾಕಿಡ್ತಾರೆ.